ತಿಪಟೂರು ತಹಶೀಲ್ದಾರ್ ಪವನ್ ಕುಮಾರ್ ಅವರಿಗೆ ಸರಿಯಾಗಿ ಕಂದಾಯ ಇಲಾಖೆಯ ಕಾನೂನುಗಳೇ ಗೊತ್ತಿಲ್ಲ, ಸಾರ್ವಜನಿಕರನ್ನ ಕಚೇರಿಯಿಂದ ಕಚೇರಿಗೆ ಅಲೆದಾಡಿಸುತ್ತಿದ್ದಾರೆ ಎಂದು ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ನಗರದ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಲಿತ ಮುಖಂಡ ಪೆದ್ದಿಹಳ್ಳಿ ನರಸಿಂಹಯ್ಯ ತಿಪಟೂರು ತಹಶೀಲ್ದಾರ್ ಪವನ್ ಕುಮಾರ್ ಅವರಿಗೆ ಕಂದಾಯ ಇಲಾಖೆಯ ಕಾನೂನಿನ ಅರಿವು ಕಡಿಮೆ, ರೈತರ ಜಮೀನುಗಳ ಸಮಸ್ಯೆ ಉಂಟಾದಾಗ ಪರಿಹಾರ ಮಾಡಬೇಕಾದ ತಹಶೀಲ್ದಾರ್ ಕಚೇರಿಯಿಂದ ಕಚೇರಿಗೆ ಅಲೆದಾಡುವಂತೆ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ರು.
ಕಾನೂನು ಅವರಿಗೆ ಆರು ತಿಂಗಳಿಗೊಂದ್ಸಾರಿ ದಲಿತರ ಕುಂದು ಕೊರತೆ ಸಭೆ ಕರೆದು ಆ ಪೊಲೀಸರು ಏನು ಮಾಡ್ತಾರೆ, ಏನು ಬಿಡ್ತಾರೆ ಅನ್ನೋದ್ರ ಬಗ್ಗೆ ಗೈಡ್ಲೈನ್ ಕೊಡಬೇಕು. ಇವ್ರು ಬಂದಮೇಲೆ ಒಂದೇ ಒಂದು ಮೀಟಿಂಗ್ ಮಾಡಿಲ್ಲ. ನಾನು ತಾಸಿ ತಾಲೂಕು ತಹಸೀಲ್ದಾರ್ ಮೀಟಿಂಗ್ನಾಗ ಹೇಳಿದ್ದೀನಿ, ಎ ಸಿ ಅವ್ರ ಮೀಟಿಂಗ್ನಾಗ ಹೇಳಿದ್ದೀನಿ, ಡಿ ಸಿ ಅವ್ರು ಬಂದಾಗ ನೊಣೆಕೆರೆಯಲ್ಲಿ ಹೇಳಿದ್ದೀನಿ. ನಮ್ಮ ತಾಲೂಕು ಎಮ್ ಎಲ್ ಎ ಅವರು ಕೂಡ ಯಾಕೆ ನಿನಗೆ ಮೀಟಿಂಗ್ ಕರೆಯೋಕೆ ಅಂತಂದರೆ ಕರೆಯಂದ್ರೂ ಕರೀತಾ ಇಲ್ಲ. ಆಮೇಲೆ ಕಿಬ್ನಳ್ಳಿ ಠಾಣೆ ಸಬ್ ಇನ್ಸ್ಪೆಕ್ಟ್ರು ದಲಿತರನ್ನ ಹೋದರೆ ಹಿಗ್ಗಾಮುಗ್ಗ ಹೊಡಿತಾನೆ, ಮ್ಯಾನೇಜ್ ಮಾಡ್ತಾನೆ. ಅದ್ರ ಬಗ್ಗೆ ಎಷ್ಟೋ ಸಾರಿ ದೂರು ಕೊಟ್ಟರು ಅವ್ರ ಬಗ್ಗೆ ಯಾವುದೇ ಕ್ರಮ ತಗೊಂಡಿಲ್ಲ. ಅದೇ ಥರ ಹೊನ್ನವಳ್ಳಿ ಒಂದು ಅಟ್ರಾಸಿಟಿ ಕೇಸ್ ನಡೆದಿತ್ತು, ಅದನ್ನೂ ಕೂಡ ಕೇಸ್ ಮಾಡಲಿಲ್ಲ. ದಯವಿಟ್ಟು ಪೊಲೀಸರು ಇನ್ನು ಮುಂದೆ ಇದೇ ಥರ ಮಾಡಿದರೆ ಅವ್ರ ವಿರುದ್ಧ ಇನ್ನೊಂದು ವಾರದೊಳಗಾಗಿ ಅವ್ರ ಮೇಲೆ ಕ್ರಮ ತಂದಿದ್ರೆ ದಲಿತ ಸಂಘಟನೆಗಳು ಒಗ್ಗೂಡಿ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತೇಳಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ತಾಲೂಕಿನ ಆಡಳಿತ, ರೆವಿನ್ಯೂ ಇಲಾಖೆ, ಪೊಲೀಸ್ ಇಲಾಖೆ, ಇತರ ಇಲಾಖೆಗಳ ಬಗ್ಗೆ ಕಾರ್ಯವೈಖರಿಯ ಕುರಿತೆಲ್ಲ ಕೆಲವರು ಅವರವರದೇ ಆದಂಥ ಸಲಹೆಯನ್ನು ತಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ನೀಡಿದ್ದಾರೆ. ಯಾವ ಅಂಥ ವಿಚಾರಗಳು ಏನಿದೆ ಕಾರಣ ಪೊಲೀಸ್ ಬಗ್ಗೆ ಸುಮಾರು ತಾಲೂಕಿನಲ್ಲಿ ಕಿಬ್ನಹಳ್ಳಿ, ನೊಯಿಕೆರೆ, ಹೊನವಳ್ಳಿ ಹಾಗೂ ನಗರ ಠಾಣೆ, ಕಸ್ಬಾ ಠಾಣೆ ಎಲ್ಲ ಇದ್ದಾವೆ. ಇಲ್ಲಿ ಇರ್ತಕ್ಕಂಥ ಏನು ಪೊಲೀಸ್ ಇಲಾಖೆಯಲ್ಲಿದ್ದಾರೆ, ಕೆಲವು ಯಾರೋ ಒಬ್ಬರು ನೋವಾದಂಥ ವ್ಯಕ್ತಿ ಕೇಸ್ಗಳನ್ನ ತಗೊಂಬಂದರೆ ಇಮಿಡಿಯೇಟಾಗಿ ಅದಕ್ಕೆ ಆ್ಯಕ್ಷನ್ ಮಾಡೋದಿಲ್ಲ. ಒಂದು ಅರ್ಜಿ ಕೊಟ್ಟರೆ ಸುಮಾರು ಒಂದು ವಾರಾನುಗಟ್ಟಲೆ ಕಾಯಿಸ್ತಾರೆ. ಅವನು ಅರ್ಜಿ ಕೊಟ್ಟವನೇ ತಿರುಗಿ ತಿರುಗಿ ಹೋಗಬೇಕು, ನೊಂದು ಹೋಗ್ಬೇಕು ಅವನು. ಅಲ್ಲಿ ಒದೆ ತಿಂದದಲ್ಲದೆ, ಗಲಾಟೆ ಆಗಿರೋದ್ರಲ್ಲೇ ಅವನ ಸಮಸ್ಯೆನೇ ಬಗೆಹರಿಯಲ್ಲ. ಆ ರೀತಿಯ ವ್ಯವಸ್ಥೆ ಪೊಲೀಸ್ ಇಲಾಖೆಯಲ್ಲಿ ನಡೀತಾ ಇದೆ. ಇದನ್ನು ಮೇಲಧಿಕಾರಿಗಳು, ಪೊಲೀಸ್ ಇಲಾಖೆ ಮೇಲಧಿಕಾರಿಗಳು ಗಮನ ಹರಿಸಬೇಕು. ಜೊತೆಗೆ ಕೌಂಟ್ರು ಯಾರು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅವ್ರಿಗೆ ಮತ್ತೆ ಅವ್ರ ಆಪೋಸಿಟ್ ಎದುರಾಳಿಗಳಿಗೆ ಕೌಂಟರ್ ಕೇಸ್ ಕೊಡಿ ಅಂತ ಹೇಳಿ ಇವರೇ ಪ್ರಚೋದನೆ ಮಾಡೋದು ಪೊಲೀಸ್ ಇಲಾಖೆ ಇರತಕ್ಕಂಥವ್ರೆ. ಈ ಥರ ಆದರೆ ಯಾರಿಗೂ ನ್ಯಾಯ ಸಿಗಲ್ಲ. ಅದರಿಂದ ನಾವು ಇದ್ರ ಬಗ್ಗೆ ನಾವು ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ಕೊಟ್ಟು ಮತ್ತೆ ಡಿ ಎಸ್ ಸಹ ನಾವು ಹೇಳಿದ ವಿಚಾರನ ಅದ್ರ ಬಗ್ಗೆ ನೀವು ಮೇಲೆ ನಾವು ತಿಳಿಸ್ತೀವಿ. ಇದನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿ ಸರಿಯಾದ ರೀತಿಯಲ್ಲಿ ಬಂದಂಥ ದಲಿತ ಯಾರು ದಲಿತರೇ ಆಗಲಿ ಯಾರೇ ಆಗಿರ್ಬೋದು, ಕೇಸ್ಗಳ ಬಗ್ಗೆ ತಡ ಮಾಡದೆ ಅದ್ರ ಬಗ್ಗೆ ಬೇಗ ರಿಯಾಕ್ಷನ್ ಮಾಡಿ ಅವರು ನ್ಯಾಯ ಒದಗಿಸ್ಬೇಕು ಅಂತ ಹೇಳಿ ನಾವು ಮೇಲಧಿಕಾರಿಗಳಿಗೆ ತಿಳಿಸ್ತೀವಿ ಅಂತ ಹೇಳಿದ್ದೀವಿ. ಅದರಂತೆ ಅವರು ಪೊಲೀಸ್ ಇಲಾಖೆಯಲ್ಲಿ ಈಗಾಗಲೇ ಈಗ ನಗರ ಠಾಣೆಯಲ್ಲಿ ಕೆಲವು ಈ ಹಳೆಪಾಳ್ಯದಲ್ಲಿ ಯಾವ ಕೇಸ್ಗಳಾಗಿದ್ದಾವೆ, ಅದ್ರ ಬಗ್ಗೆ ಸರಿಯಾದ ಮಾಹಿತಿ ತಗೊಂಡಲೆ ತನಿಖೆ ಮಾಡ್ದಲೆ ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ, ಸಬ್ ಇನ್ಸ್ಪೆಕ್ಟರ್ ಆಗಲಿ ಯಾರೂ ಸಹ ಸರಿಯಾಗಿ ಗಮನ ಹರಿಸ್ತಾ ಇಲ್ಲ. ಅದು ನಾವು ಈಗಾಗಲೇ ಎಸ್ ಪಿ ಅವರ ಹತ್ರ ಹೋಗ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಅದನ್ನು ಅವರಿಗೆ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಬೇಗ ಅದ್ರ ಬಗ್ಗೆ ತನಿಖೆ ಮಾಡಿ ಅದ್ರ ಬಗ್ಗೆ ಏನಾದ್ರು ಒಂದು ಪರಿಹಾರ, ಒಂದು ನ್ಯಾಯ ದೊರಕಿಸ್ಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ವಿ.
ಡಿಎಸ್ಎಸ್ ಮುಖಂಡ ಕುಪ್ಪಾಳು ರಂಗಸ್ವಾಮಿ ಮಾತನಾಡಿ, ಕುಪ್ಪಾಳು ಗ್ರಾಮ ಪಂಚಾಯಿತಿಯಲ್ಲಿ ಪರಿಶಿಷ್ಟ ಜಾತಿ ಕೊಂಡ್ಲಿಘಟ್ಟ ಗ್ರಾಮದ ಹೊನ್ನಮ್ಮನವರ ಸಹಿಯನ್ನ ಫೋರ್ಜರಿ ಮಾಡಿರುವ ಸದಸ್ಯರಾದ ಮಹೇಶ್, ಯೋಗಾನಂದ, ಷಡಕ್ಷರಿ ಇವರು ಪಿಡಿಒ ವಿರುದ್ಧ ಸುಳ್ಳು ದೂರು ನೀಡಿದ್ದಾರೆ. ಇವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು, ಸೂಕ್ತ ತನಿಖೆ ನಡೆಸಿ ಜಾತಿ ದೌರ್ಜನ್ಯ ಪ್ರಕರಣ ದಾಖಲಿಸಬೇಕು ಎಂದು ಒತ್ತಾಯಿಸಿದರು.
ಕುಪ್ಪಾಳು ಗ್ರಾಮ ಪಂಚಾಯತಿನಲ್ಲಿ ದಲಿತ ಸದಸ್ಯೆ ಹೊನ್ನಮ್ಮ ಅಂತ ಇದ್ದಾರೆ. ಆ ಹೊನ್ನಮ್ಮನ ಸಹಿನ ಫೋರ್ಜರಿ ಮಾಡಿ ಮೂರು ಜನ ಸದಸ್ಯರುಗಳು ಆ ಇಲಾಖೆಯ ಮುಖ್ಯಸ್ಥರಿಗೆ ದೂರನ್ನ ಸಲ್ಲಿಸಿದ್ದಾರೆ. ನಿನ್ನೆ ಪತ್ರಿಕೆಯಲ್ಲೂ ಸಹ ತಾವು ವರದಿ ಮಾಡಿದ್ದೀರಾ. ಆ ಮೂರು ಜನ ಸದಸ್ಯರು ನಕಲಿ ಸಹಿ ಮಾಡಿ ಪಿ ಡಿ ಒ ಮತ್ತೆ ಸಿಬ್ಬಂದಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ, ಇವರು ಬಿಲ್ಗಳು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ದೂರು ಸಲ್ಲಿಸಿದ್ದಾರೆ. ಆ ದೂರಿನ ಮೇರೆಗೆ ಇವ ಅವರು ಅಧ್ಯಕ್ಷ ಯಾರು ಸದಸ್ಯ ಹೊನ್ನಮ್ಮನ ಮೇಲೆ ತನಿಖೆ ಮಾಡಿಸಿ ಅಂತ ಹೇಳಿ ಒಂದು ತಂಡನ ಕಳಿಸಿದ್ದಾರೆ. ಆ ಸಭೆಯಲ್ಲಿ ಸಹ ತೀರ್ಮಾನ ಆಗಿದೆ, ಈ ಸದಸ್ಯರುಗಳು ನಕಲಿ ಸಹಿ ಮಾಡಿದ್ದಾರೆ ಅಂತ ಸದಸ್ಯೆ ಗಲಾಟೆ ಮಾಡಿದ್ದಾರೆ. ಆ ಸಭೆಯಲ್ಲಿ ನಕಲಿ ಸಹಿ ಮಾಡಿದರೆ ಏನಾಗುತ್ತೆ ಈಗ ಅಂತ ಸದಸ್ಯರು ಆ ಸದ ಯಾರು ದಲಿತ ಮಹಿಳೆಗೆ ಆವಾಜ್ ಹಾಕಿದ್ದಾರೆ, ಗಲಾಟೆ ಮಾಡಿದ್ದಾರೆ. ಸೈನ್ ಹಾಕಿದ್ದೀವಿ ಏನೀಗ ಅನ್ನೋ ತರಕ್ಕೆ ಉದ್ದಟತನ ತೋರಿದ್ದಾರೆ. ಅವರಿಗೆ ಚುನಾವಣಾ ನೀತಿ ಸಂಹಿತೆ ಪ್ರಕಾರ ಆರು ವರ್ಷಗಳ ಕಾಲ ಚುನಾವಣೆ ನಿಲ್ದಂಗೆ ಮತ್ತೆ ಕಾನೂನು ಕ್ರಮ ತಗೋಬೇಕು, ಅವ್ರ ಮೇಲೆ ಅಟ್ರಾಸಿಟೀಸ್ ಕೇಸನ್ನ ಈ ಕೂಡಲೇ ಬುಕ್ ಮಾಡಬೇಕು ಅಂತ ಹೇಳಿ ನಾವು ಈ ಪತ್ರಿಕಾ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಒಬ್ಬ ದಲಿತ ಮಹಿಳೆ ಅವರು ಸಹಿನ ಇನ್ನೂ ಏನೇನು ಫೋರ್ಜರಿ ಸಹಿ ಮಾಡಿ ಇವರು ಬಿಲ್ಗಳು ಅದು ಇದು ಮಾಡಿಸಿದಾರೋ ಗೊತ್ತಿಲ್ಲ. ಉನ್ನತ ಮಟ್ಟದಲ್ಲಿ ತನಿಖೆ ಆಗಬೇಕು, ತಪ್ಪಿತಸ್ಥರ ಮೇಲೆ ಕ್ರಮ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಹೆಸರುಗಳು ಹೇಳಿ ಯಾರು?
ನಕಲಿ ಸಹಿ ಮಾಡಿರೋರು ಯೋಗಾನಂದ್ ಅಂತ, ಪಟಿಹಳ್ಳಿ ಸದಸ್ಯರಾದಂಥ ಯೋಗಾನಂದ್, ಆಮೇಲೆ ಕೆ ಷಡಕ್ಷರಿ ಅಂತ ಶಿವಪುರದ ಸದಸ್ಯರು.
ರತ್ತಾದಿಪುರ ಗ್ರಾಮದ ಅಟ್ನ ಸರ್ವೆ ನಂಬರ್ ತೊಂಬತ್ತೊಂದರಲ್ಲಿ ಸುಮಾರು ಸರ್ಕಾರಿ ಜಮೀನಿನಲ್ಲಿ ಹದಿನೈದು ಜನಕ್ಕೆ ಜಮೀನು ಮಂಜೂರಾಗಿದೆ. ಹದಿನೈದು ಜನಕ್ಕೆ ಮಂಜೂರಾಗಿರೋದ್ರಲ್ಲಿ ಹತ್ತು ಜನಕ್ಕೆ ಖಾತೆ ಆಗಿದೆ, ಇನ್ನು ಹತ್ತು ಜನಕ್ಕೆ ಖಾತೆ ಆಗಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮಂಜೂರಿ ಆಗಿರೋದು. ಸಾಗುವಳಿ ಇದೆ. ಪ್ರೆಸೆಂಟ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಜನರಲ್ ಕೆಟಗರಿಯವರು ಕೂಡ ಇದ್ದಾರೆ. ಅದರಲ್ಲಿ ನಾಲ್ಕು ಜನಕ್ಕೆ ಖಾತೆ ಆಗಿಲ್ಲ. ಅವ್ರಿಗೆ ಮಂಜೂರಿ ಇದೆ, ಅನುಭವ ಇದೆ, ಎಲ್ಲ ಇದೆ. ಸರಿ, ಆ ಸದರಿ ಜಮೀನಿನಲ್ಲಿ ಎತ್ತಿನೊಳೆ ಭೂಸ್ವಾಧೀನ ಆಗಿದೆ. ಆ ಎತ್ತಿನೊಳೆ ಭೂಸ್ವಾಧೀನ ಆಗಿರೋದಕ್ಕೆ ಅವಾರ್ಡ್ ಕೂಡ ಸಂಬಂಧಪಟ್ಟ ಏನ್ ಖಾತೆ ಮಂಜೂರಿದಾರರಿದ್ದಾರೋ ಮಂಜೂರಿದಾರ ಮಂಜೂರಿದಾರರಿಗೆ ಅವಾರ್ಡ್ ಕೊಟ್ಟಿದ್ದಾರೆ. ಸರಿ, ಪರಿಹಾರ ಕೇಳಕ್ಕೆ ಅಂತ ಹೋದಾಗ ನಿಮ್ಮ ಹೆಸರಿಗೆ ಪ್ರೆಸೆಂಟ್ ಪಾಣಿ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ ಯಾರು ಮಂಜೂರಿದಾರರಿಗೆ. ಸರಿ, ತಾಲೂಕು ಆಫೀಸ್ ನಲ್ಲಿ ಪಾಣಿ ತಗೊಳಕ್ಕೆ ಅಂತ ಬಂದಾಗ ಪಾಣಿ ಬರ್ತಾ ಇಲ್ಲ. ಸರಿ, ಸಂಬಂಧಪಟ್ಟಂತ ಮಂಜೂರಿ ಸಾಗುವಳಿ ಚೀಟಿ ಇದನ್ನೆಲ್ಲ ತಾಲೂಕು ದಂಡಾಧಿಕಾರಿಗಳಿಗೆ ಕೊಟ್ರೆ ಇದು ನಾವು ಖಾತೆ ಮಾಡಕ್ ಬರಲ್ಲ, ಇದೇನೋ ಸಮಸ್ಯೆ ಇದೆ, ಈಗ ಆಗಲ್ಲ, ಇದು ನಮ್ಮಲ್ಲಿ ಸಭಾ ನಡವಳಿ ಆ ಜೆರಾಕ್ಸ್ ಪ್ರತಿ ಇದೆ, ಇದನ್ನ ಖಾತೆ ಮಾಡಕ್ ಬರಲ್ಲ ಅಂತ ಹೇಳ್ತಿದ್ದಾರೆ. ಸರ್, ಈ ಹಂಗಲ್ಲ ಸರ್, ನೀವು ಮಂಜೂರಿ ಆಗಿದೆ ಅನ್ಬೋದು, ನಾವೆಲ್ಲರೂ ಕೂಡ ಇದ್ದೀವಿ, ನಮ್ಗೆ ಅವಾರ್ಡ್ ನೋಟಿಸ್ ಕೂಡ ಕೊಟ್ಟಿದ್ದೀರಿ, ನೀವು ಖಾತೆ ಮಾಡ್ಕೊಡಿ ಅಂದ್ರೆ ಯಾಕೆ ವಿಳಂಬ ಮಾಡ್ತೀರಾ ಅಂತ ಕೇಳಿದ್ರೆ ಅವ್ರು ವಿನಾಕಾರಣ ಎ ಸಿ ಅವ್ರ ಮೇಲೆ ಹೇಳ್ತಾರೆ, ಎ ಸಿ ಅವರು ಡಿ ಸಿ ಅವ್ರ ಮೇಲೆ ಹೇಳ್ತಾರೆ. ಈಗ ಜಮೀನು ಕಳ್ಕೊಂಡಿದ್ದಾರೆ, ಇದ್ರ ಜೊತೆಗೆ ಪರಿಹಾರನೂ ಇಲ್ಲ ಅಂತ ಸದ್ಯದ ಪರಿಸ್ಥಿತಿಲಿ ಇವತ್ತ ದಲಿತ ಸಮಾಜ ದಲಿತ ಸಮಾಜದ ಬಂಧುಗಳು ಇದ್ದಾರೆ. ದಯಮಾಡಿ ತಹಸೀಲ್ದಾರ್ಗೆ ರೆವಿನ್ಯೂ ಇಲಾಖೆ ಬಗ್ಗೆ ಒಂದು ಸ್ವಲ್ಪನೂ ಮಾಹಿತಿ ಇಲ್ಲ, ಅವರಿಗೆ ವಿಚಾರದ ಕೊರತೆ ಇದೆ.
ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಕೊಪ್ಪ ಶಾಂತಪ್ಪ ಮಾತನಾಡಿ, ತಾಲೂಕು ಆಡಳಿತ ನಿಷ್ಕ್ರಿಯವಾಗಿದೆ, ತಹಶೀಲ್ದಾರ್ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಜನರ ಸಮಸ್ಯೆಗಳಿಗೆ ಸ್ಪಂದಿಸಲು ವಿಫಲರಾಗಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಗಾಂಧಿನಗರ ಬಸವರಾಜು, ಟಿಕೆ ಕುಮಾರ್, ಹೊನ್ನಪ್ಪ ಗ್ಯಾರಘಟ್ಟ ಸೇರಿದಂತೆ ಹಲವು ದಲಿತ ಮುಖಂಡರು ಉಪಸ್ಥಿತರಿದ್ದರು. Nava Karnataka TV, ಜನಪರ ನ್ಯಾಯಪರ.